ಕೆರೆಬಿಳಚಿ ಎಂದರೆ ಇಡೀ ಭಾರತ ದೇಶದಲ್ಲೇ ಕೋಮು ಸೌಹಾರ್ದತೆಗೆ ಮಾದರಿ ಗ್ರಾಮ ಎನ್ನಬಹುದು. ಕೇವಲ ಶೇಕಡ ಐದು ಪರ್ಸೆಂಟ್ ಹಿಂದೂಗಳಿದ್ದರೂ ಹಿಂದೂ ಮುಸ್ಲಿಮರು ತಲೆತಲಾಂತರಗಳಿಂದ ಭಾವೈಕ್ಯತೆಯೊಂದಿಗೆ ಸಹೋದರರಂತೆ ಬಾಳುತ್ತಿರುವ ಗ್ರಾಮ ಕೆರೆಬಿಳಚಿ ಗ್ರಾಮ. ಚನ್ನಗಿರಿ ತಾಲೂಕಿನಲ್ಲಿರುವ ಈ ಗ್ರಾಮದಲ್ಲಿ ಮುಸ್ಲಿಂ ಬಾಂಧವರಿಂದ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದಲ್ಲಿ ಇವತ್ತು ನೋಡ ಬನ್ನಿ ಮಸೀದಿ ಕಾರ್ಯಕ್ರಮ ನಡೆಯಿತು. ಇನ್ನು ಕಾರ್ಯಕ್ರಮ ಒಂದು ಶಾ ಬಹಳ ಸಕ್ಸಸ್ಫುಲ್ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕಂದರೆ ಸರ್ವ ಸರ್ವಧರ್ಮದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಈ ಒಂದು ನೋಡ ಬನ್ನಿ ಮಸೀದಿ ಕಾರ್ಯಕ್ರಮ ಏನಿದೆ, ಕೆರೆಬಿಳಚಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಸಾಕಷ್ಟು ಬಂದಿರತಕ್ಕಂಥವ್ರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಹಿಂದೂ ಧರ್ಮದವರು ಏನು ಬಂದಿದ್ರು, ಅವರು ಒಂದು ಒಳ್ಳೆಯ ಆ, ಮಾತುಗಳನ್ನು ಆಡಿದ್ದಾರೆ. ಅಂದರೆ ಈ ಕಾರ್ಯಕ್ರಮದ ಆ, ನಿಮಿತ್ತ ನಾವು ಬಂದಿರೋದಕ್ಕೆ ಇವತ್ತು ನಮಗೆ ಮಸೀದಿಯಲ್ಲಿ ಪ್ರಾರ್ಥನೆ ಯಾವ ರೀತಿ ನಡೆಯುತ್ತೆ, ಮುಸ್ಲಿಮರು ಪ್ರಾರ್ಥನೆಯಲ್ಲಿ ಯಾವ ರೀತಿ ಭಾಗವಹಿಸ್ತಾರೆ ಅನ್ನುವಂಥ ಮಾತನ್ನ ಆ, ನಾವು ಇವತ್ತು ನೋಡುವಂತಾಯಿತು. ಹಾಗಾಗಿ ನಮಗೆ ಉತ್ತಮ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಆ ಕಾರ್ಯಕ್ರಮನ ವೀಕ್ಷಿಸೋಣ.
ನಾವು ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಆದರೆ ಮುಸಲ್ಮಾನರು ಯಾವ ರೀತಿ ಪೂಜೆ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇದ್ದಿಲ್ಲ. ಮಸೀದಿ ಒಳಗಡೆ ಅವ್ರು ಯಾವ ರೀತಿ ಪೂ ಪ್ರಾರ್ಥನೆ ಮಾಡ್ತಾರೆ ಅನ್ನೋದು ಅದೊಂಥರ ಕುತೂಹಲ ಇತ್ತು. ಆದರೆ ಇವತ್ತು ನಮಗೆ ಅದು ಅವಕಾಶ ಸಿಕ್ಕಿದೆ.
ಹಾಂ.
ಅವ್ರು ಯಾವ ಥರ ಪ್ರಾರ್ಥನೆ ಮಾಡ್ತಾರೆ ಏನು ಅಂತೇಳಿ ಅವಕಾಶ ಸಿಕ್ಕಿದೆ. ಈಗ ನೋಡಿ ಸಂತೋಷ ಆಯ್ತು. ಥರ ಎಲ್ಲ ರೀತಿ ಮುಸಲ್ಮಾನರು, ಹಿಂದೂ ಮುಸಲ್ಮಾನ್ ಎಲ್ಲ ಒಂದೇ ಅಣ್ಣ ತಮ್ಮ ಥರ ಯಾವ ಥರ ಭಾವನೆ ಬೆಳೆಸ್ಕೋಬೇಕು ಅನ್ನೋದು ಒಂದು ಆ, ಇದು ಇದು ಸಿಕ್ಕುತ್ತೆ. ನಮ್ಮ ಮೂರ್ತಿ ಅಂತೇಳಿ ನಾವು ಸೋಮಲಾಪುರ.
ನಮ್ಮೂರ ಮಸೀದಿಯ ನೋಡಬನ್ನಿ ಎಂಬ ವಿಶಿಷ್ಟವಾದ ಕಾರ್ಯಕ್ರಮ ಕೆರೆಬಿಳಚಿ ಗ್ರಾಮದ ರಿಯಾಜು ಸ್ವಾಲಿಹೀನ್ ಮಸೀದಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚನ್ನಗಿರಿ ತಾಲೂಕಿನಲ್ಲಿರುವ ಈ ಗ್ರಾಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸರ್ವಧರ್ಮೀಯರಿಗೆ ಮಸೀದಿಯಲ್ಲಿ ನಡೆಯುವ ಪ್ರವಚನ ಹಾಗೂ ನಮಾಜ್ ಹೇಗೆ ನಿರ್ವಹಿಸುತ್ತಾರೆಂಬುದನ್ನು ತೋರಿಸಲು ಸರ್ವಧರ್ಮ ಸಮ್ಮಿಲನದಂತೆ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಅಂದರೆ ಚೆನ್ನಾಗಿ ಹೇಳಿದರು, ಪ್ರವಚನ ಮಾಡಿದರು, ದೇವರೊಬ್ಬನೇ ಅನ್ನೋದ್ರ ಬಗ್ಗೆ, ಆಮೇಲೆ ಭಾವೈಕ್ಯತೆಯಿಂದ ಇರಬೇಕು ಅಂತ ಹೇಳಿದರು. ಅದೆಲ್ಲ ಇಷ್ಟ ಆಯಿತು ನಮಗೆ. ಯಾವುದೇ ಒಂದು ಧರ್ಮದ್ದಾಗಲಿ ಪ್ರಾರ್ಥನೆ ಮಂದಿರ ಅಂದರೆ ಹೆಂಗಿರಬೇಕು, ಪ್ರಾರ್ಥನೆ ಎಂಥ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ಹೇಳಿದರು. ಪ್ರಸನ್ನ ಕುಮಾರ್ ಅಂತೇಳಿ, ಸೋಮಲಾಪುರ.
ಇನ್ನು ಶುಕ್ರವಾರ ಮುಸ್ಲಿಮರಿಗೆ ವಿಶೇಷ ದಿನವಾದ್ದರಿಂದ ಅಂದು ಮಸೀದಿಯಲ್ಲಿ ಪ್ರವಚನ ಹಾಗೂ ವಿಶೇಷ ನಮಾಜ್ ನಡೆಯುತ್ತೆ. ಹಾಗಾಗಿ ಶುಕ್ರವಾರ ಮುಸ್ಲಿಮರಿಗೆ ವಿಶೇಷ ದಿನ ಕೂಡ ಹೌದು. ಇನ್ನು ನಮ್ಮೂರ ಮಸೀದಿ ನೋಡಬನ್ನಿ ಕಾರ್ಯಕ್ರಮದ ಉದ್ದೇಶ ಮುಸ್ಲಿಮರನ್ನು ಹೊರತುಪಡಿಸಿ ಇತರೆ ಧರ್ಮದವರಿಗೂ ಮಸೀದಿಗಳಲ್ಲಿ ನಮಾಜ್ ಹೇಗೆ ನಿರ್ವಹಿಸಲಾಗುತ್ತೆ, ಪ್ರವಚನ ಹೇಗೆ ನಡೆಯುತ್ತೆ, ಅಲ್ಲಿ ಇನ್ನೂ ಏನೇನು ಪ್ರಾರ್ಥನೆಗಳು ನಡೆಯುತ್ತವೆ ಅನ್ನುವ ಕುತೂಹಲ ಹಾಗೂ ಕೆಲ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಿ ಸರ್ವ ಧರ್ಮಗಳ ಸಮನ್ವಯ ಸಾಧಿಸುವುದಾಗಿತ್ತು.
ಬಹಳ ಖುಷಿಯಾಯಿತು. ಎಲ್ಲ ಧರ್ಮಗಳ ಅರಿವು ನಮಗಿರಬೇಕು. ನಮ್ಮ ಧರ್ಮ ಪಾಲನೆ, ಬೇರೆ ಧರ್ಮಗಳ ಬಗ್ಗೆ ಗೌರವ ಇದ್ದರೆ ಮಾತ್ರ ಸಮಾಜದಲ್ಲಿ ಸೌಹಾರ್ದ ಸಂಬಂಧ ಇರುತ್ತೆ. ಎಲ್ಲ ಧರ್ಮಗಳನ್ನು ತಿಳ್ಕೊಳ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ತಿಳ್ಕೊಂಡ್ರೆ ನಾವು ಆ ಧರ್ಮ ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಯಾವ ಧರ್ಮನೂ ಬೇರೆ ಏನನ್ನೂ ಬೋಧಿಸೋದಲ್ಲ, ಮಾನವತೆನೇ ಬೋಧಿಸೋದು ಎಲ್ಲ.
ಶುಕ್ರವಾರ ನಡೆದ ಈ ಕಾರ್ಯಕ್ರಮದಲ್ಲಿ ಪ್ರವಚನಕಾರರಾಗಿ ಜಮಾತೆ ಇಸ್ಲಾಮಿ ಹಿಂದ್ನ ರಾಜ್ಯ ಕಾರ್ಯದರ್ಶಿಗಳಾದ ಉಡುಪಿಯ ಅಕ್ಬರ್ ಅಲಿಯವರು ಆಗಮಿಸಿದರು. ಶುಕ್ರವಾರ ಹನ್ನೆರಡು ಮೂವತ್ತಕ್ಕೆ ಆರಂಭವಾದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸಹೋದರರು ಕೆರೆಬಿಳಚಿಯ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದ್ದು ವಿಶೇಷವಾಗಿತ್ತು.
ಕರೆದಾಗ ಒಂಥರ ಕುತೂಹಲ ಜಾಸ್ತಿ ಇತ್ತು ನನಗೆ. ಈ ಥರ ಒಂದು ಕಾರ್ಯಕ್ರಮ ಇಲ್ಲಿ ಬೇಕಾಗಿತ್ತು. ಧರ್ಮ ಇರೋದ್ರಿಂದ ಅದು ಹೇಗಿರುತ್ತೆ, ಏನಿರುತ್ತೆ ಅನ್ನೋದು ಕುತೂಹಲ ನನಗೆ ತುಂಬಾ ಜಾಸ್ತಿ ಇತ್ತು. ಬಂದಿದ್ದು ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು. ಇಲ್ಲಿ ಒಗ್ಗಟ್ಟು ನೋಡಿ ತುಂಬ ಖುಷಿ ಆಯಿತು. ಪ್ರಾರ್ಥನೆ ಮಾಡಿದ ರೀತಿ ನೋಡಿ ಖುಷಿ ಆಯಿತು. ಅಲ್ಲಿ ಗೋಡೆ ಮೇಲೆ ಬರೆದಂಥ ಪ್ರವಚನಗಳನ್ನು ಓದಿದ ಮೇಲೆ ತುಂಬ ಖುಷಿ ಆಯಿತು. ಈ ಥರ ಒಂದು ಕಾರ್ಯಕ್ರಮಗಳು ತುಂಬ ತುಂಬ ಭಾಳಷ್ಟು ಪದೇ ಪದೇ ನಡೀಬೇಕು ಅಂತ ಅಂತ ಅನ್ನಿಸ್ತು. ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಮಾನವ ಧರ್ಮಕ್ಕೋಸ್ಕರ ಬದು ಬದುಕ್ತಾ ಇರೋದು ಅನ್ನೋ ಒಂದು ಭಾವನೆಯನ್ನು ಸಂದೇಶ ಸಾರೋದಕ್ಕೋಸ್ಕರ, ಬೇರೆಯವ್ರಲ್ಲಿರೋಂಥ ಕಪ್ಪು ತಪ್ಪು ಕಲ್ಪನೆಗಳನ್ನು ನಿವಾರಣೆ ಮಾಡೋಕೆ ಮಾಡೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವ್ರು ನೀಡಿದಂಥ ಉಪ ಉಪನ್ಯಾಸನೂ ಕೂಡ ತುಂಬ ಚೆನ್ನಾಗಿತ್ತು. ನಾವೆಲ್ಲ
ಅಕ್ಬರ್ ಅಲಿ ಉಡುಪಿಯವರು ಪ್ರವಚನದಲ್ಲಿ ಅಜಾನ್ ಕೂಗುವ ಬಗ್ಗೆ, ಅದರ ಮಹತ್ವ, ಪ್ರತಿಯೊಂದು ವಾಕ್ಯದ ಅರ್ಥ, ನಮಾಜ್ ನಿರ್ವಹಿಸುವ ರೀತಿ, ಮುಸ್ಲಿಮರು ಕಡ್ಡಾಯ ಪಾಲಿಸಬೇಕಾದ ನಿಯಮಗಳು ಹಾಗೂ ಇಸ್ಲಾಂ ಮುಸ್ಲಿಮರಿಗೆ ಕಲಿಸಿಕೊಡುವ ಸಹೋದರತ್ವದ ಬಗ್ಗೆ ಕಾರ್ಯಕ್ರಮದ ಕೊನೆಯಲ್ಲಿ ಸೌಹಾರ್ದ ಔತಣಕೂಟ ಏರ್ಪಡಿಸಲಾಗಿತ್ತು.
ಇನ್ನು ಕಾರ್ಯಕ್ರಮದಲ್ಲಿ ಹಿಂದೂ, ಕ್ರಿಶ್ಚಿಯನ್ ಸಹೋದರರು ಇಡೀ ಪ್ರವಚನವನ್ನು ಹಾಗೂ ನಮಾಜ್ ನಿರ್ವಹಿಸಿದ್ದನ್ನು ಏಕಾಗ್ರತೆಯಿಂದ. ತಿಳಿಸಿದರು.
ಇನ್ನು ಕಾರ್ಯಕ್ರಮದ ಉಸ್ತುವಾರಿಯನ್ನು ಕೆರೆಬಿಳಚಿ ಗ್ರಾಮದ ಜಮಾತೆ ಇಸ್ಲಾಮಿ ಹಿಂದ್ ಕೆರೆಬಿಳಚಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ನಿರ್ವಹಿಸಿದರು.
ಟೈಮ್ ನಾನು ಮಸೀದಿ ಒಳಗೆ ಬಂದಿದ್ದು ನನಗೆ ತುಂಬ ಖುಷಿ ಅನಿಸ್ತಾ ಇದೆ. ಫಸ್ಟ್ ಒಳ್ಳೆ ಸಂದೇಶ ಇದು, ಒಳ್ಳೆ ಸಂದೇಶ ಇದು. ತಿಳ್ಕೊಳ್ಳೋರಿಗೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಅದರಿಂದ ಕಲ್ತ್ಕೊಳ್ಳೋದು ತುಂಬ ಚೆನ್ನಾಗಿದೆ. ಈ ಸಣ್ಣ ಮಕ್ಕಳಿಗೆಲ್ಲ ಇದನ್ನ ಹೇಳ್ಕೊಡ್ತಾ ಈಗಿಂದನೇ ಬಂದರೆ ಮುಂದಿನ ದಿನಗಳಲ್ಲಿ ಅವರು ಬೇರೆಯವ್ರಿಗೆ ಹೇಳ್ಕೊಡೋಕ್ಕೆ ಚೆನ್ನಾಗಿದೆ. ಸಂದೇಶ ಒಳ್ಳೆ ಸಂದೇಶ ಆಗಿರೋದ್ರಿಂದ ಇದೆಲ್ಲರೂ ತಿಳ್ಕೊಳ್ಳೋದ್ರಿಂದ ಒಳ್ಳೇದಿದು. ಒಳಗಡೆ ತುಂಬ ಖುಷಿ ಅನಿಸ್ತಾ ಇದೆ. ಇಲ್ಲಿ ನೋಡ್ತಾ ಇರೋದೆಲ್ಲ, ಈ ವಾತಾವರಣ ಎಲ್ಲ ನೋಡ್ತಿದ್ರೆ ನಮ್ಗೆ ಇಲ್ಲೇ ಒನ್ ಅವರ್ ಇನ್ನೂ ಕೂತ್ಕೋಬೇಕು ಅಂತ ಅನಿಸ್ತಾ ಇದೆ. ಅಷ್ಟು ಖುಷಿ ಅನಿಸ್ತಿದೆ ಇವತ್ತು ಬಂದು.
ಎಲ್ಲ ನನ್ನ ಮುಸ್ಲಿಮ್ಸ್ ಬಾಂಧವರಿಗೂ thanks ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ, ಈ ಒಂದು ಸ್ಥಾನಕ್ಕೆ ಬರ್ಬೇಕಂತಂದರೆ ಎಲ್ಲರೂ ಬರೋಕ್ಕಾಗೋದಿಲ್ಲ. ಅಂಥ ಸ್ಥಾನಕ್ಕೆ ನೀವು ಮಸೀದಿಗೆ ನಮ್ಮನ್ನು ಕರೆಸಿದ್ದೀರ. ಏಕತೆಯಾಗಿ ಇಲ್ಲಿ ಧರ್ಮ ಒಂದೇ, ಏಕತೆಯ ಧರ್ಮ. ಇಲ್ಲಿ ಹಿಂದೂ ಇಲ್ಲ, ಮುಸ್ಲಿಮ್ಸ್ ಇಲ್ಲ, ಕ್ರಿಶ್ಚಿಯನ್ಸ್ ಇಲ್ಲ, ಬೌದ್ಧ ಇಲ್ಲ, ಯಾವುದೂ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ನೀವೀಗ ಪ್ರೋಗ್ರಾಮ್ಗಳನ್ನು ಮಾಡ್ತಾಯಿದ್ದೀರ. ಆಮೇಲೆ ನಿಮ್ಮ ಮಸೀದಿಯಲ್ಲಿ ಒಂದು ಹೆಂಗೆ ಅಂತಂದರೆ ಒಂದು ಏಕತೆ ಇರುತ್ತೆ. ಅಲ್ಲಿ ಬಡವ ಯಾರು, ಸಾಹುಕಾರ ಯಾರು, ಅವನು ಈ ಥರ ಯಾರು ಒಂದು ಭೇದ ಭಾವ ಇರಲ್ಲ. ಒಂದೇ ರೀತಿಯಾಗಿ ನೀವು ಅದನ್ನು ಪರಿಗಣಿಸ್ತೀರ. ಆಮೇಲೆ ಅಲ್ಲಿ ಮಸೀದಿ ಒಳಗಡೆ ಬಂದರೆ ಸೈಲೆನ್ಸ್. ಸೈಲೆನ್ಸ್ ಅಂತಂದರೆ ಯಾವ ಥರ ಅಂತಂದರೆ ಒಂದು ಮೆಡಿಟೇಷನಿಗೆ ಹೋದಂಗಾಗತ್ತೆ. ಈಗ ಏನಂದರೆ ನೀವೊಂದು ಮಾಡೋ ಅಂಥ ನಮಾಜು ಯಾವ ಥರ ಇದೆ ಅಂತಂದರೆ ಮನಸ್ಸಿಗೆ ಹಾಗೂ ದೇಹಕ್ಕೆ ಎಲ್ಲದಕ್ಕೂ ನೆಮ್ಮದಿ ಸಿಗುತ್ತೆ. ಆ ರೀತಿಯಲ್ಲಿ ನಿಮ್ಮ ಮಸೀದಿಯಲ್ಲಿ ಮಾಡ್ತೀರಾ. ಆಮೇಲೆ ಇಲ್ಲಿರೋಂಥ ನನ್ನ ಕೆರೆಬಿಳಚಿಯ ಬಾಂಧವರಿಗೆ ಎಲ್ಲರಿಗೂ ನಾನು ಹೇಳೋದಂದರೆ, ನಾನಿಲ್ಲಿ ಶಾಖಾಧಿಕಾರಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಖುಷಿ ಆಗ್ತಿದೆ ಇಲ್ಲಿರೋಂಥ ಒಗ್ಗಟ್ಟು, ನಿಮ್ಮಲ್ಲಿರೋಂಥ ಒಂದು ಹೊಂದಾಣಿಕೆ ಮತ್ತು ನಿಮ್ಮಲ್ಲಿರೋಂಥ ಒಂದು ರೆಸ್ಪೆಕ್ಟು, ಅಧಿಕಾರಿಗಳಿಗಾಗಲಿ ಯಾರಿಗಾಗಲಿ ಎಲ್ಲರಿಗಾಗಲಿ ನಿಮ್ಮಲ್ಲಿರೋಂಥ ಒಂದು ರೆಸ್ಪೆಕ್ಟು, ಅದು ನನಗೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ ಹಾಗೂ ಇಲ್ಲಿ ನಾನು ಇಲ್ಲಿ ಡ್ಯೂಟಿ ಮಾಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿ.
ಮನುಷ್ಯನನ್ನು ಮನುಷ್ಯನೊಂದಿಗೆ ಜೋಡಿಸಲಿಕ್ಕಾಗಿ ಧರ್ಮಗಳು ಬಂದಿರುವಂತ ಮತ್ತು ಆ ಧರ್ಮದ ಕರ್ತವ್ಯ ಏನು, ಆ ಧರ್ಮದ ದೌತ್ಯ ಏನು ಅಂದ್ರೆ, ಆ ಧರ್ಮದ ಉದ್ದೇಶ ಏನು ಅಂದ್ರೆ, ಆ ಎಲ್ಲ ಮನುಷ್ಯರನ್ನು ಯಾವ ರೀತಿ ಮನುಷ್ಯ ಮನುಷ್ಯರನ್ನು ಜೋಡಿಸಿದ ನಂತರ ಆ ಎಲ್ಲ ಮನುಷ್ಯರನ್ನು ಆ ದೇವರೊಂದಿಗೆ ಜೋಡಿಸಲಿಕ್ಕೆ ಬಂದಂತಹ ಧರ್ಮ ಈ ಜಗತ್ತಿಗೆ. ಇದು ಧರ್ಮದ ದೌತ್ಯ, ಇದು ಧರ್ಮದ ಉದ್ದೇಶ. ಇದರ ಹೊರತು ಯಾವುದಾದರೂ ಧರ್ಮ ಇದ್ದರೆ ಮನುಷ್ಯರನ್ನು ಬೇರ್ಪಡಿಸುತ್ತದೆ ಹೇಳಿ ಆದರೆ, ಅಥವಾ ಮನುಷ್ಯರೊಂದಿಗೆ ಮನುಷ್ಯರನ್ನು ದೇವರೊಂದಿಗೆ ಜೋಡಿಸುವುದಿಲ್ಲ ಹೇಳಿ ಆದರೆ, ಅದು ಧರ್ಮದ ಹೆಸರಲ್ಲಿ ಅಧರ್ಮ ಅಂತ ತಿಳ್ಕೊಳ್ಳಿಕ್ಕೆ ನಮ್ಗೆಲ್ಲರಿಗೂ ಸಹ ಕೂಡ ಸಾಧ್ಯ ಆಗ್ಬೇಕು. ಮನುಷ್ಯರನ್ನು ಒಡೆಯುವುದು, ಸಮಾಜವನ್ನು ಒಡೆಯುವುದು, ಗಂಡ ಹೆಂಡತಿಯನ್ನು ಬೇರ್ಪಡಿಸುವುದು, ತಂದೆ ಮಕ್ಕಳಿಂದ ಮಕ್ಕಳನ್ನು ಬೇರ್ಪಡಿಸುವುದು, ಸಹೋದರ ಸಹೋದರರ ಮಧ್ಯೆ ಒಡಕನ್ನು ಹಾಕುವುದು, ಸಮಾಜದಲ್ಲಿ ಪ್ರಕ್ಷುಬ್ಧತೆಯನ್ನು ಹರಡುವುದು, ಸಮಾಜದಲ್ಲಿ ಅಶಾಂತಿಯನ್ನು ಹರಡುವುದು, ಅದು ಧರ್ಮವಾಗುವುದಕ್ಕೆ ಸಾಧ್ಯ.